B A ನಾಲ್ಕನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ನೀವು ತಮಿಳಲ್ಲಿ ನೋಡಿ ಕ್ಲಿಕ್ ಮಾಡಿದ ಹಾಗೆ ಈಗಾಗಲೇ ನಾವು ಆಧುನಿಕ ರಾಜಕೀಯ ವಿಶ್ಲೇಷಣೆಗೆ ಹುಟ್ಟು ಮತ್ತು ಬೆಳವಣಿಗೆ ಎನ್ನುವಂತಹ ಡಿ ಎಸ್ ಸಿ ಎಂಟರ ರಾಜ್ಯಶಾಸ್ತ್ರ ವಿಭಾಗದ ಅಧ್ಯಾಯ ಒಂದರ ವಿಷಯಕ್ಕೆ ಸಂಬಂಧಿಸಿದಂತಹ ಈಗಾಗಲೇ ಎರಡು ಕ್ಲಾಸ್ಗಳಲ್ಲಿ ಉಪಯುಕ್ತವಾದಂತಹ ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ಅದೇ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಮೂರನ್ನು ಡಿಸ್ಕಷನ್ ಮಾಡೋಣ. ಈ ಪ್ರಶ್ನೆಯೂ ಕೂಡ ಪರೀಕ್ಷೆಯಲ್ಲಿ ಕೇಳುವಂತಹ ನಿರೀಕ್ಷೆ ಇರುತ್ತೆ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದೇ ರೀತಿಯ ಡಿಗ್ರಿ ವಿಡಿಯೋಗಳು, ಎಜುಕೇಷನ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಬೇಕಾಗಿದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರಶ್ನೆ ನಂಬರ್ ಮೂರು ಏನು ಅಂದರೆ, ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಗುರಿಗಳನ್ನು ಚರ್ಚಿಸಿರಿ. ಏನು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಗುರಿಗಳ ಬಗ್ಗೆ ಉತ್ತರವನ್ನು ನೋಡುವುದಾದರೆ, ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಗುರಿಗಳು, goals of modern political analysis. ಪ್ರತಿಯೊಂದು ಅಧ್ಯಯನ ಶಾಸ್ತ್ರವು ತನ್ನದೇ ಆದ ಗುರಿಗಳನ್ನು ಹೊಂದಿರುತ್ತದೆ. ರಾಜ್ಯಶಾಸ್ತ್ರದ ಭಾಗವಾಗಿ ಬೆಳವಣಿಗೆ ಹೊಂದುತ್ತಿರುವ ಆಧುನಿಕ ರಾಜಕೀಯ ವಿಶ್ಲೇಷಣೆ ಎಂಬ ಅಧ್ಯಯನ ಶಾಖೆಯು ಕೆಲ ಗುರಿಗಳನ್ನು ಸಾಧಿಸುವ ಕಾರಣಕ್ಕೆ ರೂಪುಗೊಂಡು ಕಾರ್ಯನಿರ್ವಹಿಸುತ್ತಿರುತ್ತದೆ. ತನ್ನ ಗುರಿಗಳಿಂದಲೇ ರಾಜ್ಯಶಾಸ್ತ್ರದಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ಮಹತ್ವ ಪಡೆದುಕೊಳ್ಳುತ್ತಿದೆ. ಈ ಹಿನ್ನೆಲೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆ ಹೊಂದಿರುವ ಪ್ರಧಾನ ಗುರಿಗಳನ್ನು ಈ ಮುಂದೆ ಸಂಕ್ಷಿಪ್ತವಾಗಿ ನೋಡುತ್ತಾ ಹೋಗೋಣ ಬನ್ನಿ. ಮೊದಲನೆಯ ಗುರಿ ಯಾವುದು ಅಂದರೆ ರಾಜಕೀಯ ಜಾಗೃತಿ ಮೂಡಿಸುವುದು. ತಮ್ಮ ದೇಶದ ಹಿನ್ನೆಲೆ, ಸ್ವರೂಪ ಹಾಗೂ ಸಮಸ್ಯೆಗಳನ್ನು ಅರಿಯಲು ರಾಜಕೀಯ ವಿಶ್ಲೇಷಣೆಯು ಆಯಾ ದೇಶದ ಪ್ರಜೆಗಳಿಗೆ ನೆರವಾಗುತ್ತದೆ. ಇದರೊಡನೆ ತೆರಿಗೆ, ಆಯವ್ಯಯ, ಶಾಸನಗಳು, ಯೋಜನೆಗಳು, ರಾಜಕೀಯ ಪಕ್ಷಗಳ ಪರಿಚಯವಾಗಿ ರಾಜಕೀಯ ಜಾಗೃತಿ ಅಧಿಕಗೊಳ್ಳುತ್ತದೆ. ಅಲ್ಲದೆ ಸಹಕಾರ, ಹೊಂದಾಣಿಕೆ, ಸಹಿಷ್ಣುತೆಯಂತಹ ಗುರಿಗಳನ್ನು ಜನರಲ್ಲಿ ರಾಜಕೀಯ ವಿಶ್ಲೇಷಣೆಯ ತಿಳುವಳಿಕೆಯು ಮೂಡಿಸುತ್ತದೆ. ಈ ಹಿನ್ನೆಲೆಯಲ್ಲಿ ರಾಜಕೀಯವಾಗಿ ಜಾಗೃತಿ ಮತದಾರ ವರ್ಗ ಸೃಷ್ಟಿಸಿ ಅವರನ್ನು ದೇಶದ ಸಂಪತ್ತನ್ನಾಗಿ ರೂಪಿಸುವಲ್ಲಿ ನೆರವಾಗುವುದು ಆಧುನಿಕ ರಾಜಕೀಯ ವಿಶ್ಲೇಷಣೆಗೆ ಗುರಿಯಾಗಿದೆ. ಎರಡನೇದಾಗಿ ಬರುವುದು ರಾಜಕೀಯ ಪರಿಭಾಷೆಗಳನ್ನು ಸ್ಪಷ್ಟಗೊಳಿಸುವುದು. ಪ್ರತಿಯೊಂದು ಅಧ್ಯಯನ ವಿಷಯದ ತನ್ನದೇ ಕೆಲವು ಪಾರಿಭಾಷಿಕ ಪದಗಳನ್ನು ಹೊಂದಿರುತ್ತದೆ. ಅಂತೆಯೇ ವಿಶಾಲ ವ್ಯಾಪ್ತಿಯನ್ನುಳ್ಳ ರಾಜ್ಯಶಾಸ್ತ್ರದಲ್ಲಿ ರಾಜಕೀಯ, ಸರ್ಕಾರ, ಪೌರತ್ವ, ಸಮಾನತೆ, ಸ್ವಾತಂತ್ರ್ಯ, ಸಹೋದರಿಯಂತಹ ಪದಗಳನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಇವುಗಳಲ್ಲದೆ ನಿರ್ಧಾರ ಕೈಗೊಳ್ಳುವಿಕೆ, ಕಾನೂನು ಆಳ್ವಿಕೆ, ಅಧಿಕಾರ ಪ್ರತ್ಯೇಕತೆ, ಸರ್ವರ ಒಳಿತು, ಜನತಾ ಪರಮಾಧಿಕಾರ, ಗಣರಾಜ್ಯ, ಜಾತ್ಯತೀತದ ಮುಂತಾದ ಇತರ ಅನೇಕ ಸಂಕೀರ್ಣ ಪಾರಿಭಾಷಿಕ ಪದಗಳ ಬಳಕೆಯನ್ನು ಗುರುತಿಸಬಹುದಾಗಿದೆ.
ಅರಿಸ್ಟಾಟಲ್ ಅಭಿಪ್ರಾಯಪಟ್ಟಂತೆ ರಾಜಕೀಯ ಜೀವಿಯಾಗಿರುವ ನಮಗೆಲ್ಲ ಈ ರಾಜಕೀಯ ಪರಿಭಾಷಿಕ ಸ್ಪಷ್ಟತೆ ಅತ್ಯಗತ್ಯ. ಈ ಹಿನ್ನೆಲೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆ ವಿವಿಧ ರಾಜಕೀಯ ಪರಿಕಲ್ಪನೆಗಳನ್ನು ಸ್ಪಷ್ಟವಾಗಿ ಅರ್ಥೈಸುವ ಗುರಿಯನ್ನು ಪ್ರಧಾನವಾಗಿ ಹೊಂದಿದೆ. ಮೂರನೆಯ ಗುರಿ ಯಾವುದು ಅಂದರೆ ವ್ಯಕ್ತಿ ಮತ್ತು ರಾಜ್ಯದ ನಡುವೆ ಸಮತೋಲನ ತರುವುದು. ದೇಶವೊಂದರ ವ್ಯಕ್ತಿಗಳ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ಮುಂತಾದ ವೈವಿಧ್ಯಮಯ ಸ್ವಾತಂತ್ರ್ಯ ಹೊಂದಲು ಬಯಸುತ್ತಾರೆ. ರಾಜ್ಯವು ಅಧಿಕಾರವನ್ನು ಚಲಾಯಿಸುವ ಮೂಲಕ ವ್ಯಕ್ತಿಗಳ ಸ್ವಾತಂತ್ರ್ಯಗಳನ್ನು ನಿಯಂತ್ರಿಸುತ್ತದೆ. ಈ ವೇಳೆ ಸಹಜವಾಗಿ ವ್ಯಕ್ತಿ ಮತ್ತು ರಾಜ್ಯದ ನಡುವೆ ಅಸಮತೋಲನ ಕಂಡುಬರುತ್ತದೆ. ರಾಜಕೀಯ ವಿಶ್ಲೇಷಣೆಯು ರಾಜ್ಯದ ಅಧಿಕಾರದ ಮೇಲೆ ನಿಯಂತ್ರಣವನ್ನು ಹೇರುವ ಮೂಲಕ ಅದರ ನಿರಂಕುಶತೆಯನ್ನು ತಡೆಯುತ್ತದೆ. ಜೊತೆಗೆ ವ್ಯಕ್ತಿ ಸ್ವಾತಂತ್ರ್ಯವನ್ನು ಸಂಘಟಿತ ಸಮಾಜದಲ್ಲಿ ಹೇಗೆ ಬಳಸಬೇಕೆಂಬ ತತ್ವಗಳನ್ನು ರೂಪಿಸುತ್ತದೆ. ಹೀಗೆ ವ್ಯಕ್ತಿ ಮತ್ತು ರಾಜ್ಯದ ನಡುವೆ ಸಮತೋಲನ ತರುವುದು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಪ್ರಧಾನ ಗುರಿಗಳಲ್ಲಿ ಒಂದಾಗಿದೆ. ನಾಲ್ಕನೆಯ ಗುರಿ ಯಾವುದು ಅಂದರೆ ರಾಜಕಾರಣಿಗಳಿಗೆ ತರಬೇತಿ ಒದಗಿಸುವುದು. ದೈನಂದಿನ ರಾಜಕೀಯ ವ್ಯವಹಾರದಲ್ಲಿ ಆಸಕ್ತಿ ಹೊಂದಿದ್ದು ಅವುಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ವ್ಯಕ್ತಿಯನ್ನು ರಾಜಕಾರಣಿ ಎನ್ನಬಹುದು. ಪ್ರಸ್ತುತ ಪ್ರಾತಿನಿಧಿಕ ಸರ್ಕಾರ ಪದ್ಧತಿ ಎಲ್ಲೆಡೆ ಜಾರಿಯಲ್ಲಿದ್ದು ಅಸಂಖ್ಯ ರಾಜಕಾರಣಿಗಳನ್ನು ನಮ್ಮ ಸುತ್ತಮುತ್ತ ಕಾಣಬಹುದಾಗಿದೆ. ಇಂತಹ ರಾಜಕಾರಣಿಗಳು ದೇಶವೊಂದರ ಶಾಸನ ರಚನೆ, ಯೋಜನೆಗಳ ರಚನೆ, ಕಾರ್ಯಕ್ರಮಗಳ ಜಾರಿ ಮುಂತಾದ ರಾಜಕೀಯ ವ್ಯವಹಾರಗಳನ್ನು ಪ್ರಮುಖ ಪಾತ್ರ ನಿರ್ವಹಿಸುತ್ತಾರೆ. ರಾಜಕೀಯ ವಿಶ್ಲೇಷಣೆಯು ಇವರಿಗೆ ಸೂಕ್ತ ಮಾರ್ಗದರ್ಶನ ಒದಗಿಸುತ್ತದೆ. ಜೊತೆಗೆ ಜನವಿರೋಧಿ ನೀತಿ, ಕಾರ್ಯಕ್ರಮ ಹಾಗೂ ಯೋಜನೆಗಳ ಪರಿಣಾಮವನ್ನು ಮನವರಿಕೆ ಮಾಡಿ ಜನಪರ ಕಾರ್ಯನಿರ್ವಹಣೆಗೆ ಸಿದ್ಧಗೊಳಿಸುತ್ತದೆ. ಇದರೊಡನೆ ರಾಜಕಾರಣಿಗಳಿಗೆ ಯಶಸ್ಸಿನ ಸೂತ್ರಗಳನ್ನು ರಾಜಕೀಯ ವಿಶ್ಲೇಷಣೆಯು ಮನವರಿಕೆ ಮಾಡಿಕೊಡುತ್ತದೆ. ಈ ಹಿನ್ನೆಲೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ರಾಜಕಾರಣಿಗಳಿಗೆ ಸಮರ್ಪಕ ತರಬೇತಿ ಒದಗಿಸುವ ಗುರಿಯನ್ನು ಮೈಗೂಡಿಸಿಕೊಂಡಿದೆ. ಐದನೆಯ ಗುರಿಯನ್ನು ನೋಡೋದಾದರೆ ವ್ಯಕ್ತಿಯ ಸಾರ್ವಜನಿಕ ಜವಾಬ್ದಾರಿಯ ಮನನ. ಅರಿಸ್ಟಾಟಲ್ ಅಭಿಪ್ರಾಯಪಟ್ಟಂತೆ ಮಾನವ ಸಾಮಾಜಿಕ ಹಾಗೂ ರಾಜಕೀಯ ಜೀವಿ. ಈ ಹಿನ್ನೆಲೆಯಲ್ಲಿ ವ್ಯಕ್ತಿ ಹೊಂದಿರುವ ಸ್ಥಳೀಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಸಾರ್ವತ್ರಿಕ ಜವಾಬ್ದಾರಿಯನ್ನು ರಾಜಕೀಯ ವಿಶ್ಲೇಷಣೆಯು ತಿಳಿಸುತ್ತದೆ. ಜೊತೆಗೆ ಸರ್ಕಾರದ ಅಂಗಗಳು, ರಾಜಕೀಯ ಪಕ್ಷಗಳು, ಒತ್ತಡ ಗುಂಪುಗಳು, ನಾನಾ ಸ್ವಯಂ ಸೇವಾ ಸಂಘಟನೆಗಳಂತಹ ಸಾರ್ವಜನಿಕ ಸಂಸ್ಥೆಗಳ ರಚನೆ ಹಾಗೂ ನೀತಿಗಳನ್ನು ಅರಿತುಕೊಂಡು ಅವುಗಳೊಡನೆ ವ್ಯವಹರಿಸಲು ರಾಜಕೀಯ ವಿಶ್ಲೇಷಣೆಯು ವ್ಯಕ್ತಿಗಳಿಗೆ ನೆರವಾಗಿದೆ. ವ್ಯಕ್ತಿ ಸಾರ್ವಜನಿಕವಾಗಿ ನಿರ್ದೇಶನ, ನಿಯಂತ್ರಣ ಅಥವಾ ಮೇಲ್ವಿಚಾರಕ ನಡೆಸಬಹುದಾದ ಸನ್ನಿವೇಶಗಳನ್ನು ಮನವರಿಕೆ ಮಾಡಿಕೊಡುವಲ್ಲಿ ರಾಜಕೀಯ ವಿಶ್ಲೇಷಣೆಯು ಮಹತ್ವದ ಪಾತ್ರ ನಿರ್ವಹಿಸುತ್ತದೆ.
ಈ ಹಿನ್ನೆಲೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ವ್ಯಕ್ತಿಗಳಲ್ಲಿ ಸಾರ್ವತ್ರಿಕ ಜವಾಬ್ದಾರಿಗಳನ್ನು ಮನನ ಮಾಡಿಕೊಡುವ ಗುರಿಯನ್ನು ಹೊಂದಿದೆ. ಆರನೆಯ ಗುರಿ ಆಡಳಿತ ಸೇವಾ ವರ್ಗಕ್ಕೆ ನೆರವಾಗುವುದು. ದೇಶವೊಂದರ ಸರ್ಕಾರದ ಮಾದರಿ ಯಾವುದೇ ಆಗಿರಲಿ, ಅದು ಆಡಳಿತ ಸೇವಾ ವರ್ಗ ಹೊಂದಿರುತ್ತದೆ. ವಾಸ್ತವದಲ್ಲಿ ಸರ್ಕಾರವನ್ನು ಆಡಳಿತ ಸೇವಾ ವರ್ಗ ಪ್ರತಿನಿಧಿಸುತ್ತದೆ. ದೇಶದ ಪ್ರಜೆಗಳ ಸಮಸ್ಯೆಗಳಿಗೆ ಕಿವಿಯಾಗಿ ಅವರ ಸುಖಮಯ ಜೀವನಕ್ಕೆ ಆಡಳಿತ ಸೇವಾ ವರ್ಗ ಕಾರಣವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಸ್ವರೂಪ, ಗುರಿ, ಪ್ರಜೆಗಳ ಪಾತ್ರ ಮುಂತಾದವುಗಳನ್ನು ಆಡಳಿತ ಸೇವಾ ವರ್ಗಕ್ಕೆ ಮನವರಿಕೆ ಮಾಡಿಕೊಡುವುದರೊಡನೆ ಸರ್ವರ ಕಲ್ಯಾಣ ಸಾಧನೆಯ ಅಗತ್ಯ ಮಾರ್ಗಗಳು ಹಾಗೂ ಜವಾಬ್ದಾರಿಯನ್ನು ಮೂಡಿಸುವ ಗುರಿಯನ್ನು ಆಧುನಿಕ ರಾಜಕೀಯ ವಿಶ್ಲೇಷಣೆ ಹೊಂದಿದೆ. ಏಳು, ಅಂತಾರಾಷ್ಟ್ರೀಯ ಸಹಕಾರದ ಅರಿವು. ಜಗತ್ತಿನಲ್ಲಿ ಇಂದು ಇನ್ನೂರಕ್ಕೂ ಹೆಚ್ಚು ದೇಶಗಳಿವೆ. ಅವುಗಳ ನಡುವಿನ ಸಂಬಂಧಗಳ ತಿಳುವಳಿಕೆಯನ್ನು ರಾಜಕೀಯ ವಿಶ್ಲೇಷಣೆಯು ಒದಗಿಸುತ್ತದೆ. ದೇಶ ದೇಶಗಳ ನಡುವಿನ ಸಂಬಂಧಗಳ ಸ್ವರೂಪ, ವ್ಯಾಪ್ತಿ ಹಾಗೂ ಮಹತ್ವವನ್ನು ಅರಿಯಲು ರಾಜಕೀಯ ವಿಶ್ಲೇಷಣೆಯು ನೆರವಾಗುತ್ತದೆ. ಇದರೊಡನೆ ಅಂತಾರಾಷ್ಟ್ರೀಯ ಶಾಂತಿ, ಕಾನೂನು, ವ್ಯಾಪಾರ ಒಪ್ಪಂದಗಳ ಮೇಲೆ ಬೆಳಕು ಚೆಲ್ಲಿ ವಿಶ್ವ ಮಾನವ ಪರಿಕಲ್ಪನೆಯನ್ನು ಬೆಳೆಸುವ ಗುರಿಯನ್ನು ಆಧುನಿಕ ರಾಜಕೀಯ ವಿಶ್ಲೇಷಣೆ ಹೊಂದಿದೆ. ಎಂಟನೆಯ ಗುರಿ ಬಹುಶಾಸ್ತ್ರೀಯ ದೃಷ್ಟಿಕೋನದ ಬೆಳವಣಿಗೆ. ಎರಡು ಅಥವಾ ಹೆಚ್ಚು ದೇಶಗಳ ನಡುವಿನ ರಾಜಕೀಯ ವ್ಯವಸ್ಥೆಯನ್ನು ಹೋಲಿಕಾ ವಿಧಾನದ ಮೂಲಕ ಅರಿತುಕೊಳ್ಳಲು ಪ್ರಯತ್ನಿಸುವುದನ್ನು ತೌಲನಿಕ ರಾಜಕೀಯ ಎನ್ನಲಾಗುತ್ತದೆ. ದೇಶ ದೇಶಗಳ ನಡುವಿನ ಸಂವಿಧಾನದ ಸ್ವರೂಪ, ಸರ್ಕಾರ ಪದ್ಧತಿ, ಚುನಾವಣೆ, ನ್ಯಾಯಾಂಗ ವ್ಯವಸ್ಥೆ, ಹಕ್ಕುಗಳು, ರಾಜಕೀಯ ರಾಜಕೀಯ ಪಕ್ಷಗಳಂತಹ ರಾಜಕೀಯ ಪರಿಕಲ್ಪನೆಗಳನ್ನು ಮನವರಿಕೆ ಮಾಡಿಕೊಡುವಲ್ಲಿ ರಾಜಕೀಯ ವಿಶ್ಲೇಷಣೆಯು ನೆರವಾಗುತ್ತದೆ. ಈ ವೇಳೆಯಲ್ಲಿ ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಇತಿಹಾಸ, ಮನಃಶಾಸ್ತ್ರದ ದೃಷ್ಟಿಕೋನವನ್ನು ಮೈಗೂಡಿಸಿಕೊಂಡು ಅಧ್ಯಯನ ನಡೆಸಲು ಅಧ್ಯಯನಾರ್ಥಿಯನ್ನು ಸಿದ್ಧಗೊಳಿಸುವ ಗುರಿಯನ್ನು ಆಧುನಿಕ ರಾಜಕೀಯ ವಿಶ್ಲೇಷಣೆ ಹೊಂದಿದೆ. ಒಂಬತ್ತು, ಪ್ರಮುಖ ರಾಜಕೀಯ ಘಟನೆಗಳ ಅರಿವು ಒದಗಿಸುವುದು. ಭಾರತೀಯ ವಿಶ್ಲೇಷಣೆಯು ನಮಗೆ ವಿಶ್ವದ ಪ್ರಧಾನ ರಾಜಕೀಯ ಘಟನೆಗಳ ಮನವರಿಕೆ ಮಾಡಿಕೊಡುತ್ತದೆ. ಹದಿನೇಳುನೂರ ಎಪ್ಪತ್ತಾರರ ಅಮೆರಿಕ ಕ್ರಾಂತಿ, ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರೆಂಚ್ ಮಹಾಕ್ರಾಂತಿ, ಹತ್ತೊಂಬತ್ತು ನೂರ ಹನ್ನೊಂದರ ಚೀನಾ ಕ್ರಾಂತಿ, ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿ ಮುಂತಾದ ರಾಜಕೀಯ ಘಟನೆಗಳ ಕಾರಣ ಮತ್ತು ಪರಿಣಾಮಗಳನ್ನು ಅರಿಯಲು ರಾಜಕೀಯ ವಿಶ್ಲೇಷಣೆಯು ನೆರವಾಗುತ್ತದೆ.
ಜೊತೆಗೆ ಭಾರತ ಸ್ವತಂತ್ರ ಹೋರಾಟದ ವಿವಿಧ ಮೈಲುಗಲ್ಲುಗಳ ರಾಜಕೀಯ ಹಿನ್ನೆಲೆಯನ್ನು ಅರ್ಥೈಸಿಕೊಳ್ಳಲು ರಾಜಕೀಯ ವಿಶ್ಲೇಷಣೆಯು ಅಧ್ಯಯನ ಉಪಯುಕ್ತವಾಗಿದೆ. ಇದರೊಡನೆ ಪ್ರತಿಯೊಂದು ರಾಜಕೀಯ ಘಟನೆಗಳ ಮೌಲ್ಯಗಳನ್ನು ಸ್ಮರಿಸಿಕೊಂಡು ಆಚರಿಸಲು ರಾಜಕೀಯ ವಿಶ್ಲೇಷಣೆಯು ಪ್ರೇರಣೆ ನೀಡುತ್ತದೆ. ಉದಾಹರಣೆ, ಫ್ರೆಂಚ್ ಕ್ರಾಂತಿಯ ಫ್ರೆಂಚ್ ಕ್ರಾಂತಿಯ ಸಮಾನತೆ, ಅಮೆರಿಕ ಕ್ರಾಂತಿಯ ಸ್ವಾತಂತ್ರ್ಯ, ಭಾರತ ಸ್ವಾತಂತ್ರ್ಯ ಹೋರಾಟದ ಅಹಿಂಸಾತ್ಮಕ ಸಾಧನೆ ಇತ್ಯಾದಿ. ಇನ್ನು ಹತ್ತನೆಯ ಗುರಿ ಪ್ರಜಾಪ್ರಭುತ್ವದ ಸಂರಕ್ಷಣೆ. ಸಮಾಜ ಅಥವಾ ದೇಶವೊಂದರ ಪ್ರಮುಖ ಲಕ್ಷಣ ಸರ್ಕಾರ. ಪ್ರಜೆಗಳ ಕಲ್ಯಾಣಕ್ಕಾಗಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದು ಅದಕ್ಕಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರಜಾಪ್ರಭುತ್ವದಲ್ಲಂತೂ ಸರ್ಕಾರ ಪ್ರಜೆಗಳ ಪ್ರತಿನಿಧಿಗಳಾದ ಅವರಿಗಾಗಿ ಕಾರ್ಯನಿರ್ವಹಿಸುತ್ತದೆ. ಇಂತಹ ಸರ್ಕಾರ ಜನವಿರೋಧಿ ನಿರ್ಧಾರ ಅಥವಾ ನೀತಿಗಳನ್ನು ಜಾರಿಗೊಳಿಸಿದಾಗ ಪ್ರಜೆಗಳಿಗೆ ರಾಜಕೀಯ ವಿಶ್ಲೇಷಣೆಯು ಸೂಕ್ತ ಮಾರ್ಗದರ್ಶನ ನೀಡುತ್ತದೆ. ಭವಿಷ್ಯದ ಚುನಾವಣೆಯಲ್ಲಿ ಅಧಿಕಾರವನ್ನು ತಮ್ಮ ಹಿತಕ್ಕಾಗಿ ಬಳಸದವರನ್ನು ಅಧಿಕಾರದಿಂದ ದೂರವಿಡಲು, ತನ್ಮೂಲಕ ಅಧಿಕಾರದ ದುರುಪಯೋಗವನ್ನು ನಿಯಂತ್ರಿಸಲು ಅಗತ್ಯ ಮಾಹಿತಿಯನ್ನು ಜನರಿಗೆ ರಾಜಕೀಯ ವಿಶ್ಲೇಷಣೆ ಒದಗಿಸುತ್ತದೆ. ಈ ಮೇಲೆ ಚರ್ಚಿಸಲಾದ ಹಲವು ಗುರಿಗಳನ್ನು ಆಧುನಿಕ ರಾಜಕೀಯ ವಿಶ್ಲೇಷಣೆಯು ಮೈಗೂಡಿಸಿಕೊಂಡಿದೆ. ಪ್ರಸ್ತಾಪಿತ ಸಾಮಾನ್ಯ ಗುರಿಗಳಲ್ಲದೆ ರಾಜಕೀಯ ವ್ಯವಸ್ಥೆಯೊಂದರ ವೈವಿಧ್ಯಮಯ ರಚನೆಗಳು ಮತ್ತು ಅವುಗಳ ಕಾರ್ಯಗಳನ್ನು ಅರಿಯುವ, ಜಾರಿಯಲ್ಲಿರುವ ವೈವಿಧ್ಯಮಯ ಆಡಳಿತ ಪದ್ಧತಿಗಳಲ್ಲಿ ಉಪಯುಕ್ತವಾದುದನ್ನು ಗುರುತಿಸುವ, ಬಹುಶಾಸ್ತ್ರೀಯ ಪ್ರಭಾವವನ್ನು ಮನವರಿಕೆ ಮಾಡಿಕೊಳ್ಳುವ ಹಲವು ಗುರಿಗಳೊಡನೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಮುನ್ನೆಲೆಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿಯೇ ಜಾರ್ಜ್ ಬರ್ನಾರ್ಡ್ ಶಾ ಅನಾಗರಿಕತೆಯಿಂದ ನಾಗರಿಕತೆಗೆ ಮಾನವ ಪರಿವರ್ತನೆಗೊಳ್ಳುವಲ್ಲಿ ರಾಜಕೀಯ ವಿಶ್ಲೇಷಣೆಯ ಪಾತ್ರ ಮಹತ್ವದ್ದು ಎಂದು ಅಭಿಪ್ರಾಯಪಟ್ಟಿದ್ದಾರೆ ಎಂಬುದು. ಇಷ್ಟು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಗುರಿಗಳನ್ನು ನಾವು ನೋಡಬಹುದು ಅಂತ ಹೇಳ್ತಾ ಈ ಒಂದು ಹತ್ತು ಅಂಕದ ಪ್ರಶ್ನೆಗೆ ಉತ್ತರವಾಗಿತ್ತು. ಇದೇ ರೀತಿಯ ಮುಂದಿನ ಕ್ಲಾಸ್ನಲ್ಲಿ ಮುಂದಿನ ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರನ ಚರ್ಚೆ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.